ಲೋ ಮತ್ತೆ ಇದನ್ನ ಹಾಕೊಂಡ್ ಬಂದಿದ್ಯಲ್ಲ, ಬೇಡ ಅಂದಿದ್ದೆ. ಶರ್ಟ್ ಹಾಕು ಅಂತ ಹೇಳಿರ್ಲಿಲ್ವಾ?
ಬಾ ಬಾ ಹೋಗೋಣ, ಟೈಮ್
ಬೈತಾರ ಕಂಡ. Hey guys, welcome back to new vlog. Last vlog ಅಲ್ಲಿ ಹೇಳಿದ್ದೆ ಇವತ್ತಿಂದ ಎಕ್ಸಾಮು ಅಂತ. ಎಂಟೂವರೆ ಹಂಗೆ ಎಕ್ಸಾಮ್ ಇತ್ತು.
ಆಲ್ರೆಡಿ ಎಂಟೂವರೆ ಆಗೈತೆ.
ನಮ್ ಲವ ಎಷ್ಟು ಲೇಟ್ ಮಾಡ್ದ ಅಂದ್ರೆ
ಓ ಬಂದು ಹತ್ತು ನಿಮಿಷ ಆಯ್ತು ನಾನು.
ಪಾಪ ಮನೆ ಹತ್ರಕ್ ಬಂದ್ ಕಾಯ್ತಿದ್ದ ಗುರು. ಗೈಸ್ ಬೆಳಗ್ಗೆ ಹಂಗೆ ಅಂದ್ರೆ ಇವಾಗ ಕಾಲೇಜ್ಗೆ ಹೋಗಿ ಈಗ ಇಲ್ಲೇ ತಿಂಡಿ ಮಾಡೋಣ ಅಂತ ಈಗ ಇಲ್ಲೇ ಉಡುಪಿ ಹೋಟೆಲ್ ಕಡೆಗೆ ಈಗ ಬಂದಿದೀವಿ. ಆಕ್ಚುಲಿ ಇವಾಗ ಟೈಮು ಹತ್ತು ಹತ್ತು ಗಂಟೆ ಆಗೈತೆ. ಆದ್ರೆ ಇವಾಗ ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ ವಿಡಿಯೋ ಎಲ್ಲ ಅಪ್ಲೋಡ್ ಆಗೈತೆ, ಬಟ್ ತಮ್ನೇಲಿ ಒಂದು ಆಗಿಲ್ಲ. ಇನ್ನೂ ವಿಡಿಯೋ ಪ್ರೈವೇಟಲ್ಲೇ ಇಟ್ಟಿದ್ದೀನಿ ಗೊತ್ತಾ. ಇವಾಗ ತಿಂಡಿ ಈಗ ಇಡ್ಲಿ ವಡೆ ಹೇಳಿದ್ವಿ, ನಾನು ಲವ ಬಂದಿದ್ವಿ. ಅಣ್ಣ ಚಟ್ನಿ ಅಣ್ಣ. ಚಾರ್ಲಿ. ಗೈಸ್ ಆ್ಯಕ್ಚುಲಿ ಇವಾಗ ಬಿಸಿಲು ಐತೆ, ಅಂದರೆ ಇವಾಗ ಪ್ರೆಸೆಂಟ್ ಈಗ ಮೋಡ ಏನೂ ಇಲ್ಲ, ವೆದರ್ ಈಗ ಸ್ವಲ್ಪ ಚೆನ್ನಾಗೇ ಬಿಸಿಲು ಐತೆ ನೋಡಿ ಇಲ್ಲಿ. ಅದಕ್ಕೆ ನಮ್ಮ ಅಪ್ಪ ಏನು ಮಾಡ್ತಾರೆ ನೋಡಿ ಇಲ್ಲಿ, ಬುಲೆಟ್ ತೆಗಿತಾರೆ ಶೆಡ್ಡಿಂದ. ಈ ಮಳೇಲಿ ತೆಗ್ದು ಓಡ್ಸೋದು ಬೇಡ ಅಂತ ಅನ್ಕೊಂಡಿದ್ರು, ಆದರೆ ಬಿಸಿಲು ಐತಲ್ಲ ಅದಕ್ಕೆ ಈಗ ತೆಗೆದ್ರಿ ಈಗ. ಹ್ಞೂ ಹಾಂ ಸರಿ ಪಾಪ. ಗೈಸ್ ಆಕ್ಚುಲಿ ಇವತ್ತು ನಮ್ಮಮ್ಮ ತಿಂಡಿ ಚಿತ್ರಾನ್ನ ಮಾಡಿದ್ರು. ಎಷ್ಟೋ ದಿನ ಆದ್ಮೇಲೆ ಇವತ್ತು ತಿಂಡಿ ಚಿತ್ರಾನ್ನ ಮಾಡಿದ್ರು.
ಯಾವಾಗಲೂ ಚಿತ್ರಾನ್ನ ಚಿತ್ರಾನ್ನ ಅಂದು ಒಂದು ಚಿತ್ರಾನ್ನನೇ ಮಾಡೋಕ್ಕಾಗ್ತಿಲ್ಲ ಮನೇಲಿ.
ಒಳ್ಳೇದು ಬಿಡು. ಇನ್ನೇನು ಇವತ್ತು ಚಿತ್ರಾನ್ನ ಮಾಡಿದ್ಯಾ ಅಂದರೆ ಇನ್ನೇನು ನಾಳೆನೂ ಚಿತ್ರಾನ್ನನೇ ಮಾಡ್ತೀಯಾ? ಗೈಸ್ ಅದು ಬೇರೆ ಈಗ ಊಟಕ್ಕೆ ನಮ್ಮಮ್ಮ ಏನೋ ಈಗ ಚಿಕನ್ ಏನೋ ಮಾಡ್ತಾರಂತೆ, ಆವಾಗಲೇ ಹೋಗಿ ಚಿಕನ್ ತಂದು ಕೊಟ್ಟೆ. ಅಲ್ಲ ಇವತ್ತು ಫಿಶ್ ಮಾಡೋಣ ಅಂತ ಐಡಿಯಾ ಇದ್ದಿದ್ದು, ಫಿಶ್ ಫಿಶ್ಶೇ ತರೋಣ ಅಂತ ಹೋಗಿದ್ದು. ಬಟ್ ಅಲ್ಲಿ ಫಿಶ್ ಅಂಗಡಿ ಬಾಗ್ಲಾಕಿತ್ತು, ಅದಕ್ಕೆ ಪಕ್ಕದಲ್ಲೇ ಚಿಕನ್ ಅಂಗಡಿ ಇತ್ತು, ಚಿಕನ್ ಹೋಗಿ ತಗೊಬಿಟ್ಟು ಬಂದೆ. ಚಿಕನಲ್ಲಿ ಏನಮ್ಮ ಮಾಡ್ತಿದ್ಯಾ?
ಚಿಕನಲ್ಲಿ ಸಾಂಬಾರು.
ಚಿಕನ್ ಸಾಂಬಾರು ಅಷ್ಟೇ. ಗೈಸ್ ನಮ್ಮ ಮಾಮಂದು ಬೈಕ್ ನೋಡಿ ಎರಡು ದಿನ ಇದನ್ನು ಸ್ಟಾರ್ಟು ಮಾಡಿಲ್ಲ, ಎಲ್ಲೂ ಓಡ್ಸು ಓಡ್ಸೋಕೆ ಹೋಗಲಿಲ್ಲ. ಏನಕ್ಕಂದ್ರೆ ಮಳೆ ಬೇರೆ ಅಲ್ವಾ, ಮತ್ತು ಜಾಸ್ತಿ ಮಳೆ ಅಂತ ಬೇರೆ ಈಗ ನಾನು ಇಲ್ಲೇ ಇದನ್ನು ಒಳಗಡೆನೆ ನಿಲ್ಸಿದ್ದೀನಿ. Guys welcome to moto vlogging setup. ನಮ್ಮಮ್ಮ ಇದು ಏನು ಸಿಕ್ಸ್ ಅವರ್ ಅಪ್ಪಲ್ಲಿ ಟೂ ಟ್ವೆಂಟಿ ಹ್ಯಾಂಡ್ಲ್ ಹತ್ರ ನೋಡಿ ಇಲ್ಲಿ. ಓ ಇದು ಕರೆಕ್ಟು ಸೀಬೆಹಣ್ಣಿಗೆ ಇದು ಕವರ್ ಥರ ಹಾಕೊಟ್ಟಿದ್ರು. ಆ್ಯಕ್ಚುಲಿ ಇವಾಗ ಸುಮ್ಮನೆ ಎಲ್ಲಾದರೂ ಒಂದು ರೌಂಡು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಮನೇಲೇ ಕೂತು ಕೂತು ಬೋರ್ ಆಗ್ತಿತ್ತಾ. ಮತ್ತು ಈಗ ಟೈಮ್ ನೋಡಿ ನಾಲ್ಕು ಗಂಟೆ.
ಆಯ್ತಾ ಗೈಸ್, ಆ್ಯಕ್ಚುಲಿ ಇವಾಗ ಮೋಡ ಇಲ್ಲ ಸ್ವಲ್ಪ ಐತೆ ಒಟ್ಟಿನಲ್ಲಿ, ಬಟ್ ಹೇಳೋಕ್ಕಾಗಲ್ಲ, ಮಳೆ ಬಂದರೂ ಬರ್ತದೆ. ಗೈಸ್ ಇದೇ ನೋಡಿ ನಮ್ಮ ರಾಘು ಅವ್ರದ್ದು ಕಾರು. ಆಯ್ತು, ಇದೇ ನಮ್ಮ ರಾಘು ಮನೆ. ಬರ್ರಿ, ಹೊರ್ಗಡೆ ಇದ್ದೀನಿ.
ಏ ಬಾರ ನೀನೆಲ್ಲ, ನೀರ್ ಬಿಸಿನೀರ್ ಇಟ್ಟಿದ್ದೀನಿ, ಐದ್ ನಿಮಿಷ ಸ್ನಾನ ಮಾಡ್ಕೊತೀನಿ.
ಎಲ್ಲಲ್ಲಿ ಕಿಟಕಿಂದ ನೋಡ್ತಿದ್ಯಾ?
ಹಾ ಬಾ.
ಬಾ ಇಸ್ಕೊಂಡು.
ಬರ್ರಿ ಇಂಥ ಮಾಡು ಚಳಿಲಿ.
ಮತ್ತು ಹೋಗೋ ಸ್ನಾನ ಆದ್ರೂ ಮಾಡ್ಕ.
ಇದು ಬೆಲ್ಟ್ ಆಗ್ಲಿ ಕಣ್ಲಾ, ಕ್ಲಿಪ್ ತರಿಸ್ಲಾ?
ವಿಡಿಯೋ ಐತೈತೆ.
ಇದು ಬೆಲ್ಟು, ಇದು ಕ್ಲಿಪ್ ಬರುತ್ತೆ, ಕ್ಲಿಪ್ ಬರುತ್ತೆ, ಹೆಲ್ಮೆಟ್ ಕ್ಲಿಪ್ಪು, ಅದನ್ನ ಹಾಕ್ಸು.
ಯಾ ಕ್ಲಿಪ್ಪವ? ಹ್ಞೂ
ಇದು ಬೆಲ್ಟು ಹಿಂದೆ ಮುಂದೆ ಜಾರ ಜಾರ್ದಂಗ ಆಡುತ್ತೆ. ಕ್ಲಿಪ್ ತರ್ಸು. ಬರೀ ಇವನ್ ಮಾಡು.
ದಯಾ ಕತ್ತೆ ಹತ್ರ ಮ್ಯಾಕೆ ಏನ್ ಹೆಣ್ಣು ನೋಡಕ್ ಬಂದಿದ್ಯಾ? ಗೈಸ್, ನಮ್ ದಯಾನಂದು ಹೆಂಗೆ ಅಂದ್ರೆ ಸಂಜೆ ಆಗ್ತಿದ್ದಂಗೆ ಮನೆ ಫುಲ್ಲು ಮನೆ ತುಂಬ ಫುಲ್ಲು ಲೈಟ್ ಹಾಕ್ಬೇಕಂತೆ. ಆದ್ರೆ ಇವಾಗ ಅಡುಗೆ ಮನೇಲಿ ನೋಡಿದ್ರೆ ಲೈಟ್ ಆಫ್ ಮಾಡ್ಕೊಬಿಟ್ಟು ಏನೋ ಕಡಲೆ ಬೀಜ ಏನೋ ಬೇಯಿಸೋನೆ. ದಯಾ, ಇದನ್ನ ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಬರೀ ಕಾಳು ಮಾತ್ರ ಬೇಯಿಸ್ಬೇಕಿದ್ದಯ.
ಬೇಯಿಸೋದಲ್ಲ, ಉರಿಯೋದು.
ಹ್ಞೂ, ಅದೇ ಉರಿಯೋದು. ಸ್ವಲ್ಪ ಎಣ್ಣೆ ಹಾಕಳಿ.
ಸುಮ್ಮನೆ.
ಆಯ್ ಹಾಕಬೇಕಣ.
ಕ್ರಮವ್ರೆ, ಸುಮ್ಮನಿರ್ರಿ.
ಕಡ್ಲೆಕಾಯಿ ಉರಿತಾ ಇರೋದಕ್ಕೆ ನೀರ್ ಹಾಕ್ತಾ.
ಓ, ಕಡಲೆಕಾಯಿ ಅಲ್ವಾ, ಕಡಲೆಕಾಳು ಅಂದೆ.
ಯಾ, ಇನ್ನೊಂದು ಸ್ವಲ್ಪ ಉರಿಲಿ.
ಉರಿತಾ ಇದೆ.
ಏಯ್, ಏನ್ ಚುಚ್ತಿಲ್ಲ ಮರೆ ಸ್ಪೂನ್ ಇಟ್ಕೊಂಡು?
ನೆನ್ನೆ ವಿಕ್ರಮ್ ಫಿಲಮ್ ನೋಡ್ಬಿಟ್ಟವನೆ.
ಫೋನಲ್ಲ ಅಥವಾ ಏಜೆಂಟ್.
ದಯಾ, ಈ ಫಸ್ಟ್ ಟವಲ್ ತೊಳ್ದಿದ್ರ ಇದ್ರಲ್ಲೇ ಮಕ್ಕ ಒರ್ಸ್ಕೊತಿದ್ರಿ.
ಏಜೆಂಟ್ ಟೀನಾ.
ಹಾ, ಕುಡಿದು ಏರ್ಪಾಡ್ಸ್ ಇದು. ಹಾ, ಇದು ವಾಟರ್ ಪ್ರೂಫ್ ಅಲ್ಲ, ನೋಡೋಣ.
ಹೋದ್ ಹದಿನೆಂಟು ಸಾವಿರ ನೀನ್ ಕೊಡ್ತೀಯಾ?
ಸೆಕೆಂಡ್ ಕಾಪಿ ಹದಿನೆಂಟು ಸಾವಿರ ಅಂತಾನೆ.
ಹಾ, ಹದಿನೆಂಟು ಸಾವಿರ.
ತಗೊಂಡಿರೋದು ಅಲ್ಲ, ಎರಡು ಸಾವಿರಕ್ಕೆ ತಗೊಂಡವನೆ.
ಹದ್ ಹದಿನೆಂಟು ಸಾವಿರ ಆಗಿದ್ರೆ ನೀನ್ ನಂಗೆ ಹೊಸದ್ ಕೊಡಿಸ್ಬೇಕು.
ಹ್ಞೂ ಲೋ, ಎರಡು ಸಾವಿರ ತಗೊಂಡಿದ್ಯಾ?
ಹದಿನೆಂಟು ಸಾವಿರ ಕೊಡಿಸ್ತೀಯಾ? ಅಣ್ಣ ಅಣ್ಣ ಅಣ್ಣ.
ಗೈಸ್, ನಮ್ಮ ರಾಘು ಬಂದು ಕಿಟಕಿ ತೆಗಿಸ್ತವನೆ.
ನಾನು ಯಾಕೆ ಹಿಂಗೆ ಚಿಲ್ಕ ಹಾಕ್ತಿದ್ದೀನಿ ಬಾ.
ಶಾಲಿನ ಕರೆಯೋಣ.
ಹ್ಞೂ ತಡಿ, ಮ್ಯಾಟ್ ಹಾಕ್ತೀನಿ.
ಏನಕ್ಕೆ ಹೋಗಿದ್ದೆ?
ಏ, ಓದ್ಕೊಳಕ್ಕೆ ನಾಳೆ ಎಕ್ಸಾಮ್ ಐತಲ್ಲ, ಲ್ಯಾಬ್ ಎಕ್ಸಾಮು, ಅದಕ್ಕೆ.
ಹಾಂ ಹಾಂ. ಹಂಗಂತ ಮಗನೇ, ನಿಮ್ಮ Subscriber ಸಿಕ್ಕಿದ್ರು ಮಗನೇ.
ಹಾಂ, ಹೌದಾ?
ಹಾಂ, ಮಧ್ಯಾಹ್ನ ಆ ಅಲ್ಲಿ ಟೀ ಕುಡಿಬೇಕಾದ್ರೆ ರಾಜ ಅವ್ರ ಕ್ಯಾಂಟೀನ್, ರಾಜಣ್ಣವ್ರ ಕ್ಯಾಂಟೀನ್ ಹತ್ರ.
ಯಾವಾಗ? ಮಧ್ಯಾಹ್ನನಾ? ಎಲ್ಲಿ? ವಾ, ಏನಂದ್ರು?
ಆ, ಏನಿಲ್ಲ ಸರ್, Chakram Janya blog ನೋಡ್ತೀನಿ ನಾನು, ಚಿಕ್ಕಮಂಗ್ಳೂರವರಂತೆ.
ಹಾಂ, ಚಿಕ್ಕಮಂಗ್ಳೂರವರಾ? ಹಾಂ ಹಾಂ.
ಭಾಳ ಖುಷಿ ಆಯ್ತು ಮಗನೇ.
ಹೆಸರು ಕೇಳಿದ್ರಾ?
ನಾನು ಆದರ್ಶ ಆದರ್ಶ ಅಂತ ಅಂತ ಹೇಳಿ
ಆದರ್ಶ್ ಅಂತನಾ? ಗೈಸ್, ಆ್ಯಕ್ಚುಲಿ ಅದೇನಪ್ಪ ಇತ್ತೀಚೆಗೆ ಅಂದರೆ ಯಾವಾಗ ನಮ್ಮಪ್ಪ ಬುಲೆಟ್ ರೆಡಿ ಮಾಡಿಸಿದ್ರು ಅವಾಗಲಿಂದ ಬೈಕ್ ಮೇಲೆ ಏನು ಆಸೆ ಬಂದೈತೆ ಅಂದರೆ ನಮ್ಮ ಅಪ್ಪಂಗೆ, ಅಂದರೆ ಇರೋ ಬೈಕ್ ಮೇಲೆ, ಈಗ ಬುಲೆಟ್ ಆಗಿರ್ಬೋದು, ಆರ್ ಎಕ್ಸ್ ಆಗಿರ್ಬೋದು, ಲೂನಾ ಆಗಿರ್ಬೋದು. ಇವಾಗಲೂ ಅಷ್ಟೇ ಟೈಮ್ ಈಗ ಹತ್ತು ಕಾಲಾಗೈತೆ. ಈಗ ಹೋಗಿ ಶೆಡ್ ಹತ್ರಕ್ಕೆ ಹೋಗಿ ಕೂತವ್ರೆ, ಲೂನಾ ಬೈಕ್ ಒರ್ಸ್ಕೊಂಡು, ಬುಲೆಟ್ ಬೈಕ್ ಒರ್ಸ್ಕೊಂಡು, ಹಂಗೀಗ ಕುತ್ಕೊಂಡು ಅದು ಸಾಂಗ್ ಕೇಳ್ಕೊಂಡು ಕೂತವ್ರೆ. ಆ್ಯಕ್ಚುಲಿ ಇವತ್ತು ನಮ್ಮಮ್ಮ ಮಧ್ಯಾಹ್ನ ಹಂಗೆ ಇವತ್ತು ಚಿಕನ್ ಮಾಡಿದ್ರು, ಬಟ್ ಅದ್ರದ್ದು ರಿವ್ಯೂನೇ ನಾನು ಹೇಳಿರಲಿಲ್ಲ. ನೋಡಿ ಇಲ್ಲಿ ಮುದ್ದೆ ಸಾಂಬಾರು ಜೊತೆಗೆ ಈ ಥರ ಚಿಕನ್ನನ್ನು ಪೀಸ್ ಮಾಡಿ, ಆಯ್ತು ಚಿಕನ್ ಪೀಸ್ ಮಾಡಿ ಚಿಕನ್ನನ್ನು ಸ್ವಲ್ಪ ಖಾರ ಜಾಸ್ತಿ ಮಾಡಿ ಏನೋ ಮಾಡೋರೆ, ಬಟ್ ಇದ್ರದ್ದು ಹೆಸರು ಏನೋ ಗೊತ್ತಿಲ್ಲ.
ಖಾರ ಜಾಸ್ತಿ.
ಚಿಲ್ಲಿ ಚಿಕನ್, ಹಾಂ, ಅಮ್ ಅಮ್ಮನ ರೆಸಿಪಿ, ಬಟ್ ಸಖತ್ತಾಗೈತೆ ಅದು.
ಅಮ್ಮನ ರೆಸಿಪಿ, ಅಮ್ಮನ ರೆಸಿಪಿ.
ಇದನ್ನ ಈಗ ನನಗೂ ಮತ್ತು ನಮ್ಮ ಅಪ್ಪಂಗೆ ಇಬ್ಬರಿಗೆ ಸಪ್ರೇಟಾಗಿ ಮಾಡಿರೋದು. ನಮ್ಮಮ್ಮ ಖಾರ ಕಡಿಮೆ ಆಗಿ ಬರೀ ಸಾಂಬಾರಿನ ಪೀಸ್ ಮಾಡ್ಕೊಂಡವ್ರೆ. ಗೈಸ್, ನಮ್ಮಪ್ಪ ಶೆಡ್ಡಿಂದ ಬಂದವ್ರೆ. ಈಗ ಏನೇನು ಮಾಡಿದ್ರಿ ಪಪ್ಪ ಈಗ ಶೆಡ್ಡಲ್ಲಿ?
ಲೂನಾ ಬರೆಸ್ದೆ.
ಲೂನಾ, ಹಾಂ, ಲೂನಾ ಒರೆಸಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರಿ ತಾನೆ
ಹ್ಞೂ, ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಯ್ತು ಮಗನೇ.
ಲೂನಾ? ಹ್ಞೂ.
ಅದೊಂದು ಭಾಳ ಖುಷಿ ಆಯ್ತು ನನಗೆ.